ನೀವು ಇಲ್ಲಿಂದ ಹೊರಟು ಹೋಗಿ ವಿರಾಟ್ ಅವರೇ ಅಂತ ಹೇಳ್ತಾಳೆ ಚಂದನ. ವಿರಾಟ್ ಏನೂ ಮಾತಾಡದೆ ಅವಳು ತನ್ನ ಕೈಯನ್ನು ಕೊಡವಿದ್ದನ್ನೇ ನೋಡ್ತಾ ನಿಂತಿರ್ತಾನೆ. ಅವನ ಕಡೆ ನೋಡ್ತಾ ಚಂದನ ಏನೋ ಹೇಳುವಷ್ಟರಲ್ಲಿ ವಿರಾಟ್ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಳ್ತಾನೆ. ಅವನಿಂದ ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾ, ವಿರಾಟ್ ಅವರೇ ನನ್ನ ಕೈ ಬಿಡಿ ಅಂತ ಹೇಳ್ತಿರೋ ಅವಳ ಕಡೆ ಕೋಪದಿಂದ ನೋಡ್ತಾ, ನಾನು ಈ ಮಹಾದೇವನ ದೇಹಕ್ಕೇನಾದರೂ ಮಾಡ್ತೀನಿ ಅಂತ ನೀನು ಅಂದ್ಕೊಂಡಿದ್ದೀಯಾ ಸ್ವೀಟಾರ್ಟ್ ಅಂತ ವಿರಾಟ್ ಅಂದ ತಕ್ಷಣ ಆ ಮಾತು ಕೇಳಿ ಹಾಗೆ ಸ್ತಬ್ಧಳಾಗ್ತಾಳೆ ಚಂದನ. ಶಾಕ್ನಿಂದ ಕಣ್ಣು ದೊಡ್ಡದು ಮಾಡಿ ಅವನ ಕಡೆ ನೋಡ್ತಾ, ವಿರಾಟ್ ಅವರೇ ನೀವು ಹೇಗೆ ಶ್ ಅಂತ ಅವಳ ತುಟಿ ಮೇಲೆ ಬೆರಳಿಟ್ಟು, ಸ್ವೀಟಾರ್ಟ್ ನಾನು ಒಳಗಿರೋ ರಾಕ್ಷಸನ್ನ ನಿಜಕ್ಕೂ ಕೆರಳಿಸ್ಬೇಡ, ನಡಿ ಅಂತ ಅವಳ ಕೈ ಹಿಡಿದು ಅಲ್ಲಿಂದ ಹೊರಗೆಳ್ಕೊಂಡು ಹೋಗ್ತಾನೆ ವಿರಾಟ್. ವಿರಾಟ್ ಚಂದನಾಳನ್ನು ಆಸ್ಪತ್ರೆಯಿಂದ ಹೊರಕರೆತಂದು ತನ್ನ ಕಾರಿನ ಬಾಗಿಲು ತೆರೆದು ಅವಳನ್ನು ಕೂರಿಸ್ತಾನೆ. ಚಂದನ ಏನೂ ಮಾತಾಡದೆ ಸುಮ್ಮನೆ ಹಾಗೆ ಇರ್ತಾಳೆ. ವಿರಾಟ್ ಡ್ರೈವಿಂಗ್ ಸೀಟ್ನಲ್ಲಿ ಕೂತು ಕಾರ್ ಸ್ಟಾರ್ಟ್ ಮಾಡ್ತಾನೆ. ಅವಳು ಅತ್ತಿತ್ತ ಕದಡದೆ ಹಾಗೆ ಮುಂದಕ್ಕೆ ನೋಡ್ತಾ ಕೂತಿರ್ತಾಳೆ. ವಿಲ್ಲ ಹತ್ರ ಕಾರ್ ನಿಂತ ತಕ್ಷಣ ಚಂದನ ತಕ್ಷಣವೇ ಕಾರ್ನಿಂದ ಹೊರಬಂದು ವೇಗವಾಗಿ ಮನೆ ಒಳಗಡೆ ಹೊರಟು ಹೋಗ್ತಾಳೆ. ವಿರಾಟ್ ಕೂಡ ಅವಳ ಹಿಂದೆಯೇ ಹೋಗ್ತಾನೆ. ಅವಳು ಹಾಲತ್ರ ತಲುಪಿದಳೋ ಇಲ್ವೋ ಅಷ್ಟರಲ್ಲಿ ವಿರಾಟ್ ವೇಗವಾಗಿ ಹೋಗಿ ಅವಳ ಮೊಣಕೈ ಹಿಡಿದು ತನ್ನ ಕಡೆಗೆ ತಿರುಗಿಸ್ಕೊಳ್ತಾನೆ. ಅವನು ಹಾಗೆ ಹೇಳಿದ ತಕ್ಷಣ ಅವಳು ಹೋಗಿ ಅವನ ಎದೆಗೆ ಗುದ್ಕೊಳ್ತಾಳೆ. ತಲೆ ಎತ್ತಿ ವಿರಾಟ್ ಕಡೆ ಕೋಪದಿಂದ ನೋಡ್ತಾ, ನನ್ನ ಕೈ ಬಿಡಿ, ನಾನು ಈ ಸಮಯದಲ್ಲಿ ನಿಮ್ಮ ಜೊತೆ ಮಾತಾಡೋದಕ್ಕೆ ಇಷ್ಟಪಡ್ತಾ ಇಲ್ಲ ಅಂತ ತನ್ನ ಕೈಯನ್ನು ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾಳೆ ಚಂದನ. ಅವಳ ಕೈ ಮೇಲೆ ತನ್ನ ಹಿಡಿತವನ್ನು ಗಟ್ಟಿಗೊಳಿಸುತ್ತಾ, ನೀನು ಮಾತನಾಡಲ್ಲ ಅಂದ ತಕ್ಷಣ ನಾನು ನಿನ್ನ ಬಿಟ್ಟುಬಿಡ್ತೀನಿ ಅಂತ ನಿನಗೆ ಅನ್ನಿಸ್ತಿದೀಯಾ ಸ್ವೀಟಾರ್ಟ್ ಅಂತ ಅವಳಿಗೆ ತುಂಬ ಹತ್ತಿರ ಬರ್ತಾನೆ ವಿರಾಟ್. ಅವನನ್ನು ಹಿಂದೆ ತಳ್ತಾ, ನಿಲ್ಲಿಸಿ ವಿರಾಟ್ ಅವರೇ ಅಂತ ಚಂದನ ಗಟ್ಟಿಯಾಗಿ ಕೂಗಿದ ತಕ್ಷಣ ಅವಳಿಂದ ದೂರ ಸರಿತಾನೆ. ನೀವ್ಯಾಕೆ ಹಾಗೆ ಮಾಡಿದ್ರಿ ವಿರಾಟ್ ಅವರೇ? ನೀವು ಹೇಳಿದ್ದನ್ನೆಲ್ಲ ನಾನು ಕೇಳಿಸ್ಕೊಂಡೆ ಅಲ್ವಾ? ನನ್ನ ದೃಷ್ಟಿಯಲ್ಲಿ ನನ್ನ ತಂದೆ ಕೂಡ ಒಬ್ಬ ಹಂತಕ ಅಂತ ನನ್ನ ಮನಸ್ಸಿನಲ್ಲಿ ನಿರ್ಧರಿಸ್ಕೊಂಡಿದ್ದೆ ಅಲ್ವಾ? ಆದರೂ ಕೂಡ ನೀವ್ಯಾಕೆ ಇವೆಲ್ಲವನ್ನ ಮಾಡಿದ್ರಿ ಅಂತ ಅವನ ಕಡೆ ನೋಡ್ತಾ ಗಟ್ಟಿಯಾಗಿ ಕಿರಿಸ್ತಾಳೆ ಚಂದನ. ಅವನು ನಿನ್ನ ತಂದೆಯಾಗಿದ್ದರೂ ಒಬ್ಬ ಹಂತಕ. ಅವನು ನನ್ನ ಕುಟುಂಬವನ್ನು ಕೊಂದಿದ್ದಾನೆ. ಅವನಿಂದಾಗಿ ನನ್ನ ಕುಟುಂಬ ಎಲ್ಲ ನಾಶ ಆಗೋಯ್ತು. ಅದಕ್ಕೆ ನಾನು ಅವನನ್ನು ನಿಜಕ್ಕೂ ಬಿಡಲ್ಲ. ಜಸ್ಟ್ ಅವನಿಗೆ ಒಂದು ಸಣ್ಣ ಶಿಕ್ಷೆ ನೀಡಿದ್ದೀನಿ ಅಷ್ಟೇ. ನೀನು ನನಗೆ ಧನ್ಯವಾದ ಹೇಳೋದು ಒಳ್ಳೆಯದು. ನಾನು ಅವನ ದೇಹವನ್ನು ತುಂಡು ತುಂಡಾಗಿ ಅಂತ ಹೇಳ್ತಿದ್ದ ವಿರಾಟ್ ಕೆನ್ನೆಗೆ ಬಹಳ ಜೋರಾಗಿ ಹೊಡಿತಾಳೆ ಚಂದನ. ಅಷ್ಟು ಜೋರಾಗಿ ಹೊಡೆದ ತಕ್ಷಣವೇ ವಿರಾಟ್ ತನ್ನ ಹಿಡಿಯನ್ನು ಗಟ್ಟಿಯಾಗಿ ಬಿಗಿದುಕೊಂಡ್ರೆ ಕೋಪದಿಂದ ಅವನ ಕಡೆ ನೋಡ್ತಾಳೆ ಚಂದನ. ತಲೆ ಎತ್ತಿ ಅವಳ ಕಡೆ ನೋಡ್ತಾನೆ ವಿರಾಟ್. ಆ ಸಮಯದಲ್ಲಿ ಅವನ ಕಣ್ಣುಗಳು ಕೋಪದಿಂದ ಕೆಂಪಾಗಿರುತ್ತವೆ. ಅಷ್ಟರಲ್ಲೇ ಅವಳಿಗೆ ಅರ್ಥ ಆಗುತ್ತೆ ತಾನು ಏನು ಮಾಡಿಬಿಟ್ಟೆ ಅಂತ. ತಕ್ಷಣವೇ I am sorry Virat ಅವರೇ ಅಂತ ಅವನ ಕಡೆ ನೋಡ್ತಾಳೆ. ಮುಖದಲ್ಲಿ ಯಾವುದೇ ಭಾವನೆಗಳಿಲ್ಲದೆ ಹಾಗೆ ಅವಳ ಕಡೆ ನೋಡ್ತಾ ಅವಳ ಹತ್ತಿರ ಹೆಜ್ಜೆ ಹಾಕ್ತಾನೆ ವಿರಾಟ್. ಅವನು ಹಾಗೆ ತನ್ನ ಕಡೆ ಬರ್ತಿದ್ರೆ ಅವಳು ಹೆಜ್ಜೆಗಳನ್ನ ಹಿಂದೆ ಹಾಕ್ತಾ ಹೋಗಿ ಒಂದು ಕಂಬದ ಹತ್ತಿರ ನಿಂತು ಬಿಡ್ತಾಳೆ. ತಲೆ ತಿರುಗಿಸಿ ಕಂಬದ ಕಡೆ ಮತ್ತು ವಿರಾಟ್ ಕಡೆ ಬದಲಿಸಿ ಬದಲಿಸಿ ನೋಡ್ತಾಳೆ ಚಂದನ. ವಿರಾಟ್ ಹಾಗೆ ಅವಳ ಹತ್ತಿರ ಬಂದು ನಿಲ್ತಾನೆ. ಚಂದನ ವಿರಾಟ್ ಕಡೆ ನೋಡ್ತಾ, I am sorry Virat ಅವರೇ, ಪ್ಲೀಸ್, ನಾನು ನಿಮ್ಮನ್ನು ನೋಯಿಸಬೇಕು ಅಂತ ಅಂದ್ಕೊಂಡಿರಲಿಲ್ಲ ಅಂತಿರುವಾಗಲೇ ಅವಳ ಕಣ್ಣುಗಳಿಂದ ಕಣ್ಣೀರು ಕೆಳಗೆ ಜಾರುತ್ತೆ. ಅವಳ ಕಡೆ ಹಾಗೆ ನೋಡುತ್ತಾ, ಆದರೆ ನೀನು ನನ್ನನ್ನು ನೋಯಿಸ್ದೆ ಚಂದನ. ಯಾವಾಗ ನೀನು ನನ್ನನ್ನು ಬಿಟ್ಟು ಅವನ ಹತ್ರ ಹೋದ್ಯೋ ಆಗಲೇ ನೀನು ನನ್ನನ್ನು ನೋಯಿಸ್ದೆ. ನೀನು ಕೆಲವು ಕ್ಷಣಗಳಲ್ಲೇ ನನ್ನ ಚಂದನಾಳಿಂದ ನಿನ್ನ ತಂದೆ ಮಗಳು ಚಂದನಾಳಾಗಿ ಬದಲಾಗಿ ಹೋದೆ. ವಿರಾಟ್ ಅವರೇ, ನಾನು ಮುಚ್ಚು ಬಾಯಿ, ನಿನ್ನ ಸಾರಿ ನನಗೆ ನಿಜಕ್ಕೂ ಬೇಡ, ಏನಿದ್ರೂ ಕೇವಲ ಶಿಕ್ಷೆ ಮಾತ್ರ ಅಂತ ಅವಳ ಮೇಲೆ ಕೈ ಎತ್ತುತ್ತಾನೆ ವಿರಾಟ್. ತಕ್ಷಣವೇ ತನ್ನ ಮುಖವನ್ನು ಎರಡು ಕೈಗಳಿಂದ ಮುಚ್ಕೊಳ್ತಾಳೆ ಚಂದನ. ವಿರಾಟ್ ಹಾಗೆ ಕೈ ಎತ್ತಿದ್ದಕ್ಕೆ ಹೊಡಿತಾನೇನೋ ಎಂಬ ಭಯದಿಂದ ಅವಳು ಮುಖವನ್ನು ಮುಚ್ಕೊಳ್ತಾಳೆ. 2 ನಿಮಿಷವಾದರೂ ಅಲ್ಲಿ ಅಷ್ಟು ಮೌನವಾಗಿದ್ದರಿಂದ ತನ್ನ ಮುಖದ ಮೇಲಿನ ಕೈ ತೆಗೆದು ವಿರಾಟ್ ಕಡೆ ನೋಡ್ತಾಳೆ ಚಂದನ. ಅವಳನ್ನೇ ನೋಡ್ತಾ ಇರ್ತಾನೆ ವಿರಾಟ್. ನಾನು ನಿನ್ನನ್ನು ಹೊಡಿತೀನಿ ಅಂತ ನಿನಗೆ ಅನ್ನಿಸ್ತಿದೆಯಾ ಚಂದನ? ಹ್ಞೂ, ವೆಲ್, ಒಂದು ಕ್ಷಣದವರೆಗೆ ನಾನು ನಿನ್ನ ಮೇಲೆ ಕೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನೋ ಅಂತ ಚಂದನಾಳ ಹಿಂದಿರೋ ಕಂಬಕ್ಕೆ ಜೋರಾಗಿ ಗುದ್ದುತ್ತಾನೆ ವಿರಾಟ್. ಅದನ್ನು ನೋಡಿದ ಚಂದನ ಕಣ್ಣುಗಳ ಜೊತೆ ಎರಡು ಕಿವಿಗಳನ್ನ ಕೂಡ ಮುಚ್ಚಿಕೊಳ್ತಾಳೆ. ವಿರಾಟ್ ಮತ್ತೆ ಕಂಬಕ್ಕೆ ಗುದ್ದುತ್ತಾ, ಕಣ್ಬಿಡು ಚಂದನ ಅಂತ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ ವಿರಾಟ್. ವಿರಾಟ್ ಹಾಗೆ ಅಂದ ತಕ್ಷಣ ಕಣ್ಬಿಟ್ಟು ಅವನ ಕಡೆ ನೋಡ್ತಾಳೆ. ಆ ಸಮಯದಲ್ಲಿ ಅವಳು ನಡುಗ್ತಾ ಇರ್ತಾಳೆ. ವಿರಾಟ್ ಅವಳ ಮುಖವನ್ನು ತನ್ನೆರಡೂ ಕೈಗಳಿಂದ ಹಿಡ್ಕೊಂಡು, ಸ್ವೀಟಾರ್ಟ್, ನೀನು ಯಾಕೆ ಇಷ್ಟೊಂದು ನಡಕ್ತಿದ್ಯಾ ಅಂತ ಕೇಳುತ್ತಲೇ ರಕ್ತದಿಂದ ಒದ್ದೆಯಾಗಿರೋ ತನ್ನ ಕೈಗಳಿಂದಲೇ ಅವಳ ಕೆನ್ನೆಯನ್ನು ಸವರ್ತಾ ಕೇಳ್ತಾನೆ ವಿರಾಟ್. ನಿನಗೆ ಗೊತ್ತಾ ಸ್ವೀಟಾರ್ಟ್, ಯಾರಾದರೂ ನನ್ನನ್ನು ಹೊಡೆಯೋದಕ್ಕೆ ಪ್ರಯತ್ನಿಸಿದ್ರೆ ನಾನು ಅವ್ರನ್ನ ಏನು ವೆಲ್, ಇವೆಲ್ಲವನ್ನ ನೀನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ನೀನಿನ್ನೂ ಸಣ್ಣ ಮಗು. ಆದರೆ ನೀನು ನನ್ನನ್ನು ಹೊಡಿಬಾರ್ದಿತ್ತು ಸ್ವೀಟಾರ್ಟ್ ಅಂತ ಏನೂ ಮಾತಾಡದೆ ಅವಳ ಕಡೆ ನೋಡ್ತಾನೆ.
ತಲೆ ತಗ್ಗಿಸಿ ಹಾಗೆ ಇರ್ತಾಳೆ ಚಂದನ. ಅವಳ ತಲೆಗೆ ತನ್ನ ತಲೆ ಆನಿಸಿ, ನಿನಗೆ ಗೊತ್ತಾ ಈಗ ನನಗೆಷ್ಟು ಕೋಪ ಬರ್ತಿದೆ ಅಂದರೆ ನಾನು ಹತ್ರ ಹೇಳೋದಕ್ಕೂ ಸಾಧ್ಯ ಇಲ್ಲ. ನೀನೆಂದಿಗೂ ಮರೆಯದಂತಹ ಪೆಟ್ಟು ನೀಡಬೇಕು ಅಂತ ಅನ್ನಿಸ್ತಿದೆ ಎನ್ನುತ್ತಲೇ ಅವಳ ಕೆನ್ನೆಯನ್ನು ಸವರ್ತಿರ್ತಾನೆ ವಿರಾಟ್. ವಿರಾಟ್ ಅವರೇ ಪ್ಲೀಸ್, ನನಗೆ ಭಯ ಆಗ್ತಿದೆ, ನೀವು ನನ್ನನ್ನು ಹೆದರಿಸ್ತಿದ್ದೀರಿ ವಿರಾಟ್ ಅವರೇ ಅಂತ ನಡಕ್ತಿರೋ ಧ್ವನಿಯಲ್ಲಿ ಮೆಲ್ಲಗೆ ಹೇಳ್ತಾಳೆ ಚಂದನ. ಅವಳ ಮಾತು ಕೇಳಿ ಅವನ ಮುಖದಲ್ಲಿ ಒಂದು ಕೆಟ್ಟ ನಗು ಮೂಡುತ್ತೆ. ಹಾಗೆ ಕ್ರೂರ ನಗುವಿನೊಂದಿಗೆ, ಭಯವಾಗಿದ್ದರೆ ಭಯಪಡು ಚಂದನ, ಈಗ ನೀನು ಭಯ ಪಡಲೇಬೇಕು. ನಿನಗೆ ಗೊತ್ತು ತಾನೇ, ನೀನು ಈ ಪ್ರಪಂಚವನ್ನೇ ಹೆದರಿಸು, ಆದರೆ ನನ್ನ ಹತ್ರ ಮಾತ್ರ ನೀನು ಮೊದಲ ದಿನದಿಂದ ಹೇಗೆ ಎದುರ್ಕೊಂಡು ಬಂದ್ಯೋ ಹಾಗೇ ಹೆದರಬೇಕು. ಮತ್ತು ನೀನು ಅದೇ ಚಂದನ ಅಲ್ವಾ? ಹೌದು ಅಂತ ಅವನ ಕಡೆ ನೋಡೋದಕ್ಕೆ ಸಾಧ್ಯ ಆಗದೆ ಗಟ್ಟಿಯಾಗಿ ಕಣ್ಣು ಮುಚ್ಕೊಳ್ತಾಳೆ ಚಂದನ. ಅವಳ ಕಿವಿ ಹತ್ರ ಮೆಲ್ಲಗೆ, ನಿನ್ನ ಕಣ್ಣುಗಳು ಮುಚ್ಚಬಾರ್ದು ಸ್ವೀಟಾರ್ಟ್ ಅಂತ ಕಿವಿ ಮೇಲೆ ಮುತ್ತಿಡ್ತಾನೆ. ಅವನ ಮಾತು ಕೇಳಿದ ತಕ್ಷಣವೇ ಕಣ್ಬಿಡ್ತಾಳೆ. ಅವಳ ಕಣ್ಣಿನಿಂದ ಕಣ್ಣೀರು ಬರ್ತಿರುತ್ತೆ. ತಕ್ಷಣವೇ ಅವಳ ಕೂದಲನ್ನು ತನ್ನ ಹಿಡಿಯಲ್ಲಿ ಹಿಡಿದು ಅವಳ ಕೂದಲನ್ನು ಸಡಿಲಗೊಳಿಸ್ತಾ, ನಿನಗೆ ಗೊತ್ತಾ ಸ್ವೀಟಾರ್ಟ್, ನನಗೆ ನಿನ್ನ ಕೂದಲೆಂದರೆ ಬಹಳ ಇಷ್ಟ, I just love it ಅಂತ ಅವಳ ಕೂದಲಿನ ಮೇಲೆ ಮುತ್ತಿಡ್ತಾನೆ ವಿರಾಟ್. ಚಂದನ ಅವನ ಭುಜದ ಮೇಲೆ ಕೈ ಇಟ್ಟು, ವಿರಾಟ್ ಅವರೇ ಪ್ಲೀಸ್, I am sorry ಅಂತಾಳೆ. ಓಹೋ, ನಿಜವಾಗಿಯೂ? ಹಾಗಾದರೆ ಈಗ ನೀನು ಅವನ ಹತ್ರ ಹೋಗ್ತೀಯಾ ಸ್ವೀಟಾರ್ಟ್ ಅಂತ ಕೇಳ್ತಾನೆ ವಿರಾಟ್. ಇಲ್ಲ, ನಾನು ನಿಜಕ್ಕೂ ಹೋಗಲ್ಲ, ಖಂಡಿತವಾಗಿಯೂ ಹೋಗಲ್ಲ ಅಂತ ಬಹಳ ವೇಗವಾಗಿ ಹೇಳಿ ಅಳ್ತಾಳೆ ಚಂದನ. ಹ್ಞೂ ಗುಡ್, ಆದರೆ ನೀನು ಮಾಡಿದ ತಪ್ಪಿಗೆ ಶಿಕ್ಷೆ ಮಾತ್ರ ತಪ್ಪಿದ್ದಲ್ಲ ಸ್ವೀಟಾರ್ಟ್ ಅಂತ ವಿರಾಟ್ ಅಂದ ತಕ್ಷಣ ಅವಳ ದೇಹವೆಲ್ಲ ಭಯದಿಂದ ನಡುಗೋಗುತ್ತೆ. ಯಾಕಂದರೆ ಆರಂಭದಲ್ಲಿ ವಿರಾಟ್ ಅವಳಿಗೆ ನೀಡಿದ ಶಿಕ್ಷೆಗಳೆಲ್ಲವೂ ಒಂದೊಂದಾಗಿ ನೆನಪಿಗೆ ಬರ್ತಿದ್ರೆ ಅವಳಿನ್ನಷ್ಟು ಗಾಬರಿ ಆಗ್ತಾಳೆ. ಅವಳ ಕೈ ಹಿಡ್ಕೊಂಡು, ಶು ಸ್ವೀಟಾರ್ಟ್, ಹೆಚ್ಚು ನೋವಾಗೋದಿಲ್ಲ, ಅಳಬೇಡ ಅಂತ ಅವಳ ಕಣ್ಣೀರನ್ನು ಒರೆಸ್ತಾನೆ. ಚಂದನ ತನ್ನ ಕೈ ಕಡೆ ನೋಡ್ತಾಳೆ. ತಾನು ಹೊಡೆದ ಕೈಯನ್ನೇ ವಿರಾಟ್ ಗಟ್ಟಿಯಾಗಿಟ್ಕೊಂಡಿರ್ತಾನೆ. ಅವನ ಕೈಯಿಂದ ರಕ್ತ ಬರ್ತಿರೋದ್ರಿಂದ ಆ ರಕ್ತ ಎಲ್ಲ ಚಂದನ ಕೈಗೆ ಮೆತ್ಕೊಳ್ಳುತ್ತೆ. ನನ್ನ ಕಡೆ ನೋಡು ಚಂದನ ಅಂತ ವಿರಾಟ್ ಅಂದ ತಕ್ಷಣ ಕಣ್ಣೆತ್ತಿ ಅವನ ಕಡೆ ನೋಡ್ತಾಳೆ. ಇಬ್ಬರು ಕೂಡ ಒಬ್ಬರ ಕಣ್ಣಲ್ಲಿ ಒಬ್ಬರು ನೋಡ್ತಿರ್ತಾರೆ. ಅವಳ ಕಡೆ ನೋಡುತ್ತಲೇ ಅವಳ ಕೈ ಬೆರಳುಗಳನ್ನು ಮೆಲ್ಲಗೆ ಮುರಿತಾನೆ ವಿರಾಟ್.
ವಿರಾಟ್ ಹಾಗೆ ಮಾಡಿದ ತಕ್ಷಣ ಕಣ್ಣು ತುಂಬ ಕಣ್ಣೀರಿನೊಂದಿಗೆ I'm sorry Virat ಅವರೇ, ಸೋ ಸಾರಿ ಅಂತ ಚಿಕ್ಕ ಮಗುವಿನಂತೆ ಅಳ್ತಾಳ್ ಚಂದನ. ತಕ್ಷಣವೇ ಅವಳ ಕೈ ಬಿಟ್ಟು ಮುಖದಲ್ಲಿ ಯಾವುದೇ ಭಾವನೆಗಳಿಲ್ಲದೆ ಅವಳ ಕಡೆ ನೋಡ್ತಾನೆ. ಅತ್ತಿದ್ರಿಂದ ಅವಳ ಮುಖ ಎಲ್ಲ ಕೆಂಪಾಗೋಗಿರುತ್ತೆ. ಅವಳು ಭಯದಿಂದ ನಡಕ್ತಾ ಅಳ್ತಾ ಇರ್ತಾಳೆ. ಹಾಗೆ ಅಳ್ತಾ ಅವಳಿಗೆ ಕೆಮ್ಮು ಬಂದಿದ್ದಕ್ಕೆ ಟೇಬಲ್ ಮೇಲಿದ್ದ ನೀರನ್ನು ಅವಳ ಬಾಯಿಯ ಹತ್ರ ಹಿಡಿತಾನೆ. ಅವನ ಕಡೆ ನೋಡುತ್ತಲೇ ಸ್ವಲ್ಪ ನೀರು ಕುಡಿತಾಳೆ. ತಕ್ಷಣವೇ ಆ ಗ್ಲಾಸನ್ನು ಎಸಿತಾನೆ ವಿರಾಟ್. ಹಾಗೆ ಅವನ ಕಡೆ ನೋಡ್ತಾಳೆ ಚಂದನ. ಅವಳ ಕಡೆ ನೋಡುತ್ತಲೇ ಅವಳ ಕೈ ಹಿಡಿದು ಅಲ್ಲಿಂದ ಬೆಡ್ರೂಮ್ಗೆ ಕರ್ಕೊಂಡು ಹೋಗಿ ಹಾಗೆ ವಾಶ್ರೂಮ್ ಒಳಗಡೆ ಕರ್ಕೊಂಡು ಹೋದ ಮೇಲೆ ಅವಳನ್ನು ಗೋಡೆಗೆ ಒರಗಿಸಿ ಶವರ್ ಆನ್ ಮಾಡ್ತಾನೆ. ಇಬ್ಬರ ಮೇಲೂ ನೀರು ಬೀಳ್ತಾ ಇರುತ್ತೆ. ವಿರಾಟ್ ಚಂದನಾಳ ಕೆನ್ನೆಗೆ ಮೆತ್ಕೊಂಡಿದ್ದ ರಕ್ತವನ್ನು ಕ್ಲೀನ್ ಮಾಡ್ತಾನೆ. ಚಂದನ ಏನೂ ಮಾತಾಡದೆ ಹಾಗೆಯೇ ಅವನ ಕಡೆ ನೋಡ್ತಾ ಇರ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಅವಳಿಂದ ದೂರ ಸರಿದು, 10 ನಿಮಿಷದ ನಂತರ ನೀನು ನನಗೆ ಬೆಡ್ ಮೇಲೆ ಕಾಣಿಸ್ಬೇಕು ಅಂತ ಅಲ್ಲಿಂದ ಹೊರಗೆ ಹೋಗ್ತಾನೆ ವಿರಾಟ್. 10 ನಿಮಿಷದ ನಂತರ ಚಂದನ ರೂಮ್ಗೆ ಬರ್ತಾಳೆ. ವಿರಾಟ್ ಹಾಗೆಯೇ ಬೆಡ್ ಮೇಲೆ ಕೂತಿರ್ತಾನೆ. ಬಾಗಿಲಿನ ಸದ್ದು ಕೇಳಿಸಿದ ತಕ್ಷಣ ತಲೆ ಎತ್ತಿ ಅವಳ ಕಡೆ ನೋಡಿ, ಇಲ್ಬಾ ಸ್ವೀಟಾರ್ಟ್ ಅಂತ ಅವನು ಕರೆದ ತಕ್ಷಣ ಮೆಲ್ಲಗೆ ನಡ್ಕೊಂಡು ಹೋಗಿ ಟೇಬಲ್ ಸ್ಟ್ಯಾಂಡ್ ಹತ್ರ ಇದ್ದ ಫಸ್ಟ್ ಏಡ್ ಬಾಕ್ಸ್ ಪೆಟ್ಟಿಗೆಯನ್ನು ತೆಗೆದುಕೊಂಡು ವಿರಾಟ್ ಪಕ್ಕದಲ್ಲಿ ಕೂತ್ಕೊಳ್ತಾಳೆ. ಅವನು ಏನೂ ಮಾತಾಡದೆ ಹಾಗೆ ಅವಳ ಕಡೆ ನೋಡ್ತಾ ಇರ್ತಾನೆ. ಮೆಲ್ಲಗೆ ಭಯದಿಂದಲೇ ಅವನ ಕೈ ಹಿಡ್ಕೊಳ್ತಾಳೆ ಚಂದನ. ವಿರಾಟ್ ತನ್ನ ಇನ್ನೊಂದು ಕೈಯಿಂದ ಚಂದನಾಳ ಕೂದಲನ್ನು ಕಿವಿ ಹಿಂದೆ ಸರಿಸುತ್ತಾ, ನಿನಗೆ ಗೊತ್ತಾ ಸ್ವೀಟಾರ್ಟ್, ನನಗಾಗಿರೋ ಈ ಗಾಯಕ್ಕೆ ಕಾರಣ ನೀನೇ ಅಂತ ಅವಳ ಕೂದಲಿನೊಂದಿಗೆ ಆಟ ಆಡ್ತಿರ್ತಾನೆ. ಆ ಮಾತು ಕೇಳಿದ ತಕ್ಷಣ ಅವಳ ಕಣ್ಣಿನಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅವಳು ತುಂಬ ತಪ್ಪಿತಸ್ಥ ಭಾವನೆಯಿಂದ ಇರ್ತಾಳೆ. ಅವನ ಕೈ ಕಡೆ ನೋಡ್ತಾ ಕಣ್ಣು ಕೆಳಗೆ ಹಾಕಿ, ಸಾರಿ ವಿರಾಟ್ ಅವರೇ ಅಂತ ಮೆಲ್ಲಗೆ ಹೇಳ್ತಾಳೆ. ಏನು ಮಾತಾಡದೆ ಹಾಗೆ ಚಂದನಾಳ ಕಡೆ ನೋಡ್ತಿರ್ತಾನೆ. ಅವನ ಕೈಗೆ ಪಟ್ಟಿ ಕಟ್ಟಿದ ನಂತರ ಅವನ ಕಡೆ ನೋಡ್ತಾಳೆ. ತಕ್ಷಣವೇ ಅವಳನ್ನು ಬೆಡ್ ಮೇಲೆ ಮಲಗಿಸಿ ಅವಳ ಮೇಲೆ ಏರ್ತಾನೆ ವಿರಾಟ್. ವಿರಾಟ್ ಅವರೇ, ನೀವು ಏನು ಮಾಡ್ತಿದ್ದೀರಾ? ಇನ್ನು ಮಾತುಗಳಿಲ್ಲ ಸ್ವೀಟಾರ್ಟ್ ಎಂದು ಹಾಗೆ ಅವಳ ಕಡೆ ನೋಡ್ತಿರ್ತಾನೆ. ಅವನ ಕಡೆ ನೋಡ್ತಾ ತಾನು ಹೊಡೆದ ಕೆನ್ನೆಯ ಮೇಲೆಯೇ ಕೈಯಿಟ್ಟು ಸವರುತ್ತಾ, I'm sorry Virat ಅವರೇ ಅಂತ ಅವನ ಕೆನ್ನೆ ಮೇಲೆ ಮುತ್ತಿಡ್ತಾಳೆ ಚಂದನ. ಆದರೂ ಕೂಡ ವಿರಾಟ್ ಏನೂ ಮಾತಾಡದೆ ಅವಳನ್ನೇ ನೋಡ್ತಿರ್ತಾನೆ. ನಾನು ನಿಮ್ಮನ್ನು ನೋಯಿಸಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಆ ಸಮಯದಲ್ಲಿ ಹಾಗೆ ನಡೆದು ಹೋಯ್ತಷ್ಟೇ. ಇಲ್ದಿದ್ರೆ ನಾನು ಎಂದಿಗೂ ನಿಮ್ಮನ್ನು ನೋಯಿಸಬೇಕು ಅಂತ ಅಂದ್ಕೊಳ್ಳಲ್ಲ, ಎಂದಿಗೂ ಇಲ್ಲ ಅಂತ ಅವನ ಕಣ್ಣುಗಳಲ್ಲಿ ನೋಡ್ತಾಳೆ. ಅವಳ ಕೈಯೊಳಗೆ ತನ್ನ ಕೈಯನ್ನು ಪೋಣಿಸುತ್ತಾ, ಹ್ಞೂ, ಆದರೆ ಸ್ವೀಟಾರ್ಟ್, ತಪ್ಪು ನಡೆದಿದೆ. ಅದು ಹೇಗೆ ನಡೆದ್ರೂ ಕೂಡ ಮತ್ತು ನೀನು ನನ್ನನ್ನು ಎಂದಿಗೂ ನೋಯಿಸೋದಕ್ಕೆ ಸಾಧ್ಯ ಇಲ್ಲ ಎಂಬ ವಿಷಯ ನಿನಗಿಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಅವಳ ಹಣೆ ಮೇಲೆ ಮುತ್ತಿಟ್ಟು ಕಣ್ಮುಚ್ಚು ಸ್ವೀಟಾರ್ಟ್ ಅಂತಾನೆ. ಅವನ ಮಾತುಗಳನ್ನ ಕೇಳಿ ಹಾಗೆ ಕಣ್ಣು ಮುಚ್ಕೊಳ್ತಾಳೆ. ಆ ನಂತರ ಅವಳ ಪಕ್ಕದಲ್ಲಿ ಮಲಗಿ ಅವಳನ್ನು ತನ್ನ ಮೇಲೆ ಮಲಗಿಸ್ಕೊಂಡು ಸುತ್ತಲೂ ಕೈ ಹಾಕಿ ತಾನಾಗಲೇ ಗಟ್ಟಿಯಾಗೊತ್ತಿದ್ದ ಕೈಯನ್ನು ಮುತ್ತಿಟ್ಕೊಳ್ತಾನೆ ವಿರಾಟ್. ಸಾರಿ ವಿರಾಟ್ ಅವರೇ ಅಂತ ಮೆಲ್ಲಗೆ ಹೇಳ್ತಾಳೆ ಚಂದನ. ಶ್, ಪರವಾಗಿಲ್ಲ, ರಿಲ್ಯಾಕ್ಸ್ ಸ್ವೀಟಾರ್ಟ್ ಅಂತ ಇಬ್ಬರಿಗೂ ಸೇರಿಸಿ ಹೊದಿಕೆಯನ್ನು ಹೊದಿಸ್ತಾನೆ ವಿರಾಟ್. 15 ನಿಮಿಷದಲ್ಲೇ ಚಂದನ ನಿದ್ದೆಗೆ ಜಾರಿದ್ರಿಂದ ಸ್ಟ್ಯಾಂಡ್ ಮೇಲಿದ್ದ ತನ್ನ ಫೋನ್ ತೆಗೆದು ಆನಂದ್ಗೆ ಕರೆ ಮಾಡ್ತಾನೆ. ಕತೆ ಮುಂದುವರಿಯುತ್ತೆ. Thank you.